ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಂದು Bagalakote ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಗ್ರಾಮದಲ್ಲಿ ಶ್ರೀ ಹೊಳೆ ಹುಚ್ಚೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಈ ಜಾತ್ರೆಯಲ್ಲಿ ವಿವಿಧ ಗ್ರಾಮಗಳಿಂದ ಭಕ್ತರು ಸಹಸ್ರಾರು ಜನರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು ಮತ್ತು ಸರಿಯಾಗಿ ರಾತ್ರಿ 8 ಗಂಟೆಗೆ ರಥೋತ್ಸವ ಜರುಗಿತು. ಶ್ರೀ ಹೊಳೆ ಹುಚ್ಚೇಶ್ವರ ಮಠ ಪ್ರಮುಖ 3 ಶಾಖಾ ಮಠಗಳನ್ನ ಹೊಂದಿದೆ. kamatagi, ಕೊಟೆಕಲ್, ಕುಟುಕನಕೇರಿ ಈ 3 ಗ್ರಾಮಗಳಲ್ಲಿ ಮುಖ್ಯ ದೇವಸ್ಥಾನ ಬಹುಸಂಖ್ಯೆಯಲ್ಲಿ ಭಕ್ತರನ್ನ ಒಳಗೊಂಡಿದೆ. ಈ ಹುಚ್ಚೇಶ್ವರ ಅಜ್ಜನ ಮೇಲೆ ಅಪಾರ ನಂಬಿಕೆ ಇದ್ದು ಭಕ್ತರು ತಾವು ಕೇಳಿದ ಬೇಡಿಕೆಯನ್ನ ಈಡೇರಿಸುವ ನಂಬಿಕೆಯನ್ನ ಹೊಂದಿದ್ದಾರೆ. ಜಾತ್ರೆಯು ಒಂದು ವಾರ ಮುಂಚಿತವಾಗಿ ಬಸವ ಪುರಾಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಭಕ್ತರಿಗೆ ಸರಳ ಜೀವನ, ಕಾಯಕವೇ ಮನೋಧರ್ಮ, ಹೀಗೆ ಹಲವಾರು ವಿಷಯಗಳ ಪುರಾಣ ಮತ್ತು ಶರಣ ಸಾಧು ಸಂತರ ಜೀವನ ಚರಿತ್ರೆ, ಮಠಾಧೀಶರ ಶರಣ ಸಂಗಮ ಪ್ರವಚನ, ಹೀಗೆ ನಾಟಕ, ರಸಮಂಜರಿ, ಭಜನಾ ಮೇಳ, ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಹಮ್ಮಿಕೊಳ್ತಾರೆ. ಕೇವಲ ಒಂದೇ ಗ್ರಾಮದಲ್ಲ, ಈ ಮಠದ ಎಲ್ಲಾ ಶಾಖಾ ಮಠದಲ್ಲೂ ಜಾತ್ರೆಯು ಬಹಳಷ್ಟು ವಿಜೃಂಭಣೆಯಿಂದ ನೆರವೇರುತ್ತೆ. ವರದಿ ಪಾಂಡು ಗಿರಿಯಣ್ಣನವರ, ನ್ಯೂಸ್ 26 ಕನ್ನಡ, Bagalakote.
ಬಸವಣ್ಣನವರಿಗೆ ಎಡಗೈಯಾಗಿ ಬಲಗೈಯಾಗಿ ಬಸವಣ್ಣನವರು ಮಾಡತಕ್ಕಂಥ ಧರ್ಮದ ಕಾರ್ಯದೊಳಗ ಸಹಕಾರಿಗಳಾಗಿ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಬಸವಣ್ಣ ನೀಲಾಂಬಿಕೆ ಗಂಗಾಂಬಿಕೆ ಕಲ್ಯಾಣದೊಳಗ ನಡೆಸ್ತಾ ಇರ್ತಕ್ಕಂಥದ್ದು. ಇತ್ತ ಬಸವಣ್ಣನವರು ಮದುವೆ ಆಗ್ಯದ, ಒಬ್ಬರೆಲ್ಲ ಇಬ್ಬರು ಹೆಂಡ್ರದಾರ ಅಂತ ತಿಳ್ಕೊಂಡು ಕೇವಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.